ಹಲೋ ಸ್ನೇಹಿತರೆ, welcome back to the channel. ಹೆಂಗಿದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 10:30 ಆಯ್ತು ಟೈಮ್ ಈಗ. ರೆಡಿ ಕೂಡ ಆಗೀನಿ. ಸ್ವಲ್ಪ ಹೊರಗಡೆ ಹೋಗಬೇಕು, ಬ್ಯಾಂಕಿಗೆ ಹೋಗ್ಬೇಕು. ಆ್ಯಕ್ಚುಲಿ ಒಂದು ರೀಸನ್ ಏನಂದ್ರೆ ಅಕೌಂಟ್ಸದ ಅಪ್ಡೇಟ್ ಮಾಡಿಸ್ಬರ್ಬೇಕು, KYC ಎಲ್ಲ ಹಿಂಗಾಗಿ. ಆಮೇಲೆ ಇನ್ನೊಂದು ಏನಂದ್ರೆ ನನ್ನ ಸ್ಯಾಲ್ರಿ ಡಿಪಾಸಿಟ್ ಆಗಿಲ್ಲ ನನ್ನ ಅಕೌಂಟಿಗೆ, ಯೂಟ್ಯೂಬ್ ಸ್ಯಾಲ್ರಿ. ಸೊ ಅದನ್ನೊಂಚೂರು ಎನ್ಕ್ವೈರಿ ಮಾಡ್ಕೊಂಡು ಬರಬೇಕು. ಈ ಬ್ಯಾಂಕಿನ ಕೆಲಸ ಅಂತಾನೆ ಹೇಳ್ಬೋದು. ಅನ್ಕೊಂಡು ಅನ್ಕೊಂಡು 4 ದಿವಸ ಆಯ್ತು ಈಗ ಹೋಗ್ಬೇಕು ಹೋಗ್ಬೇಕಂತ. ಬೇಜಾರ್ ಆಕೈತಿ, ಬಿಸಿಲಿಗೆನ ಒಂಥರ ಭಯ ಅನಿಸ್ತೈತಿ, ಹಿಂಸೆ ಅನಿಸ್ತೈತಿ. ಆದ್ರೆ ಅನಿವಾರ್ಯ ಹೋಗ್ಲೇಬೇಕು. ಮತ್ತು ನನಗೂ ಕೆಲವೊಂದಿಗೆ ಏನಿರ್ತಾವಂದ್ರೆ ಕಮಿಟ್ಮೆಂಟ್ ಇರ್ತಾವ. 1 ತಾರೀಕು ಆಯ್ತಂದ್ರೆ ಕಮಿಟ್ಮೆಂಟ್ಸ್ ಇರ್ತಾವ. ಸ್ಯಾಲ್ರಿ ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಅದಕ್ಕೋಸ್ಕರ ಡಿಪಾಸಿಟ್ ಆಗಿಲ್ಲ. ಏನ್ ರೀಸನ್, ಯಾಕೆ ಹೆಲ್ಡಪ್ ಆಗೈತಿ, ಅದು ಒಂದು ಚಿಂತೆ ಒಂದು ಕಾಡಾಕತೈತಿ. ಯಾಕಂದ್ರೆ ಅದನ್ನ ನಂಬ್ಕೊಂಡು ನಾನು ಕೂತೇನಂತನ ಹೇಳ್ಬೋದು. ಅದಕ್ಕೆ ಹೋಗಿ ಅದನ್ನೊಂದು ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಡು ಬರೋಣ ಅಂತ, ಯಾಕೆ ಹೆಲ್ಡಪ್ ಮಾಡ್ಯಾರ, ಯಾಕೆ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಲ್ಲ ಅಮೌಂಟನ್ನು ಅಂತ ಹೇಳಿ. ಯಾಕಂದ್ರೆ ಯೂಟ್ಯೂಬಿಂದ ಅಂತೂ ಮೇಲ್ ಬಂದೈತಿ, ಆಲ್ರೆಡಿ ರಿಲೀಸ್ ಆಗೈತೆ ಅಲ್ಲಿಂದ ಪೇಮೆಂಟ್, ಬಟ್ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿಲ್ಲ. ಅದನ್ನ ಸ್ವಲ್ಪ ಕೇಳ್ಕೊಂಡು ಬರೋಣ ಅಂತ ಸ್ನೇಹಿತರೆ. ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ತೊಗೊಂಡು ಬರಬೇಕು. ಹೋಗೇ ಇಲ್ಲ ಮಾರ್ಕೆಟಿಗೆ ಭಾಳ ದಿವಸ ಆಯ್ತು. ಕೆಲವೊಂದು ತರಕಾರಿಗಳನ್ನು ತೊಗೊಂಡು ಬರಬೇಕು. ಸೊ ಹೋಗಿ ಬರೋಣ ಅಂತ. ಬಿಸಿಲಂತೂ ಐತೆ ಐತಿ, ಆದ್ರೆ ಅದ್ರ ಜೊತೆಗೆ ಒಂಚೂರು ಗಾಳಿ ಐತಿ, ತಂಪೈತಿ, ಅಷ್ಟೇನು ತ್ರಾಸ ಅನ್ಸಾಕತ್ತಿಲ್ಲ ಇವತ್ತು. ಅದಕ್ಕಾಗಿ ಇವತ್ತು ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬರ್ರಿ ಹೋಗಿ ಬರೋಣ ಅಂತ.
ಅದೇ ರೀತಿ ಸ್ನೇಹಿತರೆ, ನಾನು ಪೂಜಾಂದ ಹೇಳಿದೆ ಅಲ್ಲ ನಿಮ್ಗೆ, ಪ್ರೆಗ್ನೆನ್ಸಿ ಆಗಿರ್ಬೋದು ಮತ್ತು ಯಾವ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ಲು, ಎಲ್ಲಿ ತೋರಿಸಿದ್ವಿ, ಫೈನಲಿ ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ಮೇಲೆ ಆಕಿಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಕಮೆಂಟ್ಸಲ್ಲೇ ನನಗೆ ಸಾಕಷ್ಟು ಜನ ಕೇಳಿರಿ, ಏನಪ್ಪಾ ಅಂತಂದ್ರೆ ಪೂಜಾಗ IVF ಮಾಡಿಸಿದ್ರ ಹೇಗೆ ಅಂತ ಹೇಳಿ, ಏನ ನಾರ್ಮಲ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತಾ ಅಂತ ಹೇಳಿ. ಇಲ್ಲ, ನಾ ಫಸ್ಟ್ ತೋರ್ಸಾಗ IVF ಅಲ್ಲೇ ಆಗ್ತೈತಿ, ನಾರ್ಮಲ್ ಆಗಂಗಿಲ್ಲ ಅಂತನ ಹೇಳಿದ್ರು. IVF ಮಾಡಿಸ್ಬೇಕು ನೀವು ಅಂತ ಹೇಳಿದ್ರು. ಇಲ್ಲಿ ತೋರಿಸಿದ್ರು ಆಯ್ತು, ಅವ್ರ ತವ್ರ ಮನೆಯೊಳಗೆ ತೋರಿಸಿದ್ರು ಆಯ್ತು. ಸೊ IVF ಇಂದನ ಇದು ಪ್ರಯತ್ನ ಪಡ್ಬೋದು, ಬಟ್ ಗ್ಯಾರಂಟಿ ಇಲ್ಲ ಅಂತ ಹೇಳಿ. ಸೊ ಹಿಂಗಾಗಿ ಇಲ್ಲ, IVF guarantee ಕೊಡಂಗಿಲ್ಲ ಅಂದಮೇಲೆ ನಾವು ಕೈ ಬಿಟ್ಟಿದ್ವಿ. ಬಟ್ ಟ್ರೀಟ್ಮೆಂಟನ್ನು ಕೈ ಬಿಟ್ಟಿರ್ಲಿಲ್ಲ, ಇರಲಿ ಅಂತ ಹೇಳಿ ಹಾಗೆ ಪ್ರಯತ್ನ ಮಾಡ್ತಾನೆ ಇದ್ವಿ. ದೇವ್ರ ದಯೆ, ನಾರ್ಮಲಲ್ಲೇ ಆಕೆಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ನಾವು ಯಾವುದೇ ರೀತಿಯ IVF ಟ್ರೀಟ್ಮೆಂಟನ್ನು ಕೊಡಿಸ್ಲಿಲ್ಲ. ಡಾಕ್ಟರ್ ಕೋಮಲ್ ಅವ್ರ ಕಡೆನ ಕಂಟಿನ್ಯೂ ಟ್ರೀಟ್ಮೆಂಟ್ ಮಾಡಿಸಿದ ಮೇಲೆ ನಾರ್ಮಲ್ ಒಳಗನ ಆಕೆಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೈತೆ ಅಂತ ಹೇಳ್ತೇನೆ. ಇದೊಂದು ಸಂತೋಷದ ವಿಷಯ ನನಗಂತೂ ನಿಜವಾಗ್ಲೂ ಒಳ್ಳೇದಂತ ಹೇಳಿ. ಸೊ ಈ ರೀತಿಯಾಗಿ ನಿಮ್ಮ ಒಂದು ಕಮೆಂಟ್ಸಿಗೆ ನಾನು ಬ್ಲಾಗ್ ಮುಖಾಂತರನ ಕೊಡೋರಿಗೆ ಅಲ್ಲೇ ಕೊಡ್ಬೋದಿತ್ತು ಕಮೆಂಟ್ಸಲ್ಲೇ ನಾ ರಿಪ್ಲೈ, ಬಟ್ ಬೇಡ, ಬ್ಲಾಗ್ ಒಳಗೆ ಕೊಟ್ರೆ ಬೆಟರ್, ಎಲ್ಲರಿಗೂ ಗೊತ್ತಾಗ್ತೈತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಯಾವುದೇ ರೀತಿಯ IVF ಟ್ರೀಟ್ಮೆಂಟನ್ನು ಕೊಡಿಸಿಲ್ಲ ಆಕೆಗೆ, ನಾರ್ಮಲಿನ ಆಕೆಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದೈತಿ ಸ್ನೇಹಿತರೆ. ಸಾಕಷ್ಟು ಜನ ಈ ಒಂದು ನೋವಲ್ಲಿದ್ದೀರಿ, ಏನೋ ನನ್ನ ಮುಖಾಂತರ ಏನೋ ಒಂದು ಬೆಸ್ಟ್ ಆದ್ರೆ ನನಗೆ ಖುಷಿ ಅಂತೇಳಿ ಅದಕ್ಕೋಸ್ಕರ ನಾ ಹಂಚ್ಕೊಳಕತ್ತೀನಿ. ಸಾಧ್ಯ ಆದ್ರೆ ಟ್ರೀಟ್ಮೆಂಟ್ ತೊಗೊಳ್ರಿ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ನಾನು ಈಗ ತಮ್ಮನಿಗೆ ವೇಟ್ ಮಾಡಕತ್ತೀನಿ. ಕಾವೇರಿ ಡ್ಯೂಟಿಗೆ ಹೋಗ್ಯಾಳ. ಮಗಳದ ನಾಳೆ ಒಂದು ಎಕ್ಸಾಮ್ ಐತಿ, ಇವತ್ತು ಥರ್ಸ್ಡೇ. ಸೊ ನಾಳೆ ಒಂದು ಹಿಂದಿ ಆದ್ರೆ ಮಗಳದ ಎಕ್ಸಾಮ್ ಕಂಪ್ಲೀಟ್ ಆಗ್ತೈತಿ. ಮತ್ತು ಮಗ ಅಂತೂ ಎರಡು ಕೋಚಿಂಗ್ ಅಟೆಂಡ್ ಮಾಡಕತ್ತಾನು. ಸ್ವಿಮ್ಮಿಂಗದು ಅಡ್ಮಿಷನ್ ಆಗೈತೆ ಒಂದು, ಸೊ ಸ್ವಿಮ್ಮಿಂಗಿಗೂ ಹೊಂಟಾನ. 3 ಡೇಸ್ ಆತು ಇವತ್ತಿಗೆ ಹೋಗ್ತಾ ಇದ್ದಾನ. ಹಿಂಗಾಗಿ ಇಷ್ಟೊತ್ತಿಗಾಗ್ಲೇ ಇಲ್ಲಿ ಮನೆಗೆ ಬರ್ತಾ ಇದ್ರು, ಬಟ್ ನಾನು ಹೊರಗಡೆ ಹೋಗಕತ್ತೀನಲ್ಲ, ಹಿಂಗಾಗಿ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದೆ, ನಾ ಇವತ್ತು ಹೊರಗಡೆ ಹೊಂಟೀನಿ, ಸಾಧ್ಯ ಆದ್ರೆ ನನ್ನ ಜೊತೆ ಬರ್ರಿ ಅಂದೆ. ಬಟ್ ಈ ಬಿಸ್ಲಿಗೆ ಮಕ್ಳು ಗೊತ್ತಲ್ರಿ, ಮಗನಿಗಂತೂ ಎರಡು ಕೋಚಿಂಗ್ ಮುಗಿಸೋರಾಗ ಅಂದ್ರೆ ರಗಡಾಗೆ ಬಂದಿರ್ತಾನೆ. ಮಗಳೇನಂದ್ಲೆ, ಇಲ್ಲ ನಾನು ನಾಳೆ ಒಂದು ಎಕ್ಸಾಮ್ ಐತಿ ಮಮ್ಮಿ, ಇವತ್ತೊಂದು ದಿವ್ಸ ವಲ್ಲ ನಾನು ಅಂತಂದ್ಲ. ಸರಿ ಬಿಡಮ್ಮ ನೀನು ಅಭ್ಯಾಸ ಮಾಡ ಅಂತ ಅಂದೆ. ಹಿಂಗಾಗಿ ತಮ್ಮ ಬಂದ್ರೆ ನಾನು ಒಬ್ಬಕ್ಕೆ ಹೋಗ್ಬೇಕು ನೋಡ್ರಿ, ಈಗ ಹೋಗಿ ಬರೋಣ ಅಂತ. ಇನ್ನೊಂದು ಐತಿ, ಬಟ್ ಅದನ್ನ ಈಗೇನು ಹೇಳಂಗಿಲ್ಲ, ಇನ್ನೂ ಒಂದು ಕಡೆ ನಾ ಹೋಗಬೇಕಾಗೈತಿ, ಅದನ್ನು ನಾ ಈಗ ಹೇಳಂಗಿಲ್ಲ. ಅದನ್ನ ಎಲ್ಲಾನು ನಿಮ್ಗೆ ಸಪ್ರೇಟಾಗಿ ಒಂದು ಜರ್ನಿನ ನಾನು ಅದನ್ನ ಅದೊಂದು ಸ್ಪೆಷಲ್ ಜರ್ನಿನ ಐತಿ, ಅದನ್ನ ಸ್ಪೆಷಲ್ ಜರ್ನಿನ ಒಂದು ಬ್ಲಾಗ್ ಮುಖಾಂತರ ನಾನು ನಿಮ್ಗೆ ಒಂದು ಸರಿಯಾದ ಟೈಮ್ ಬಂದಾಗ ಅದನ್ನು ಶೇರ್ ಮಾಡ್ಕೊಳ್ತೇನಂತ. ಇದು ಒಂದು ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ. ವಿಡಿಯೋ ತುಂಬ ಅಂದ್ರೆ ತುಂಬ ಉಪಯೋಗ ಆಗುವಂಥ ವಿಡಿಯೋ ಇದು, ಆ ಒಂದು ಜರ್ನಿ. ಬಟ್ ಆ ಒಂದು ಜರ್ನಿ ಕಂಪ್ಲೀಟ್ ಆಗಕ್ಕೆ ಇನ್ನೂ ಟೈಮ್ ಐತಿ, ಅದಕ್ಕೋಸ್ಕರ ಆ ಟೈಮ್ ಬಂದಾಗನ ಆ ಜರ್ನಿ ಬಗ್ಗೆ ನಾನು A to Z ಅಂದ್ರೆ ಫಸ್ಟಿಂದ ಲಾಸ್ಟ್ವರೆಗೆ ಯಾವ ರೀತಿ ಜರ್ನಿ ಹೋಯಿತು, ಯಾವ ರೀತಿ ಗ್ರಾಫ್ಸ್ ಅಲ್ಲಿ ಹೋಯ್ತು, ಏನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಆಯಿತು, ಅದ್ರೆಲ್ಲನೂ ನಿಮ್ಗೆ ನಾನು ಒಂದು ಲಾಗ್, ಸಪ್ರೇಟ್ ಲಾಗ್ ಮುಖಾಂತರ ನಾನು ಅದನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನ ಈ ಹಬ್ಬದ ಇದ್ರೊಳಗೆ ಯಾವುದೇ ರೆಸಿಪಿನೂ ಕೂಡ ನಾನು ಶೂಟ್ ಮಾಡಿರಲಿಲ್ಲ. ಕೀಪ್ ವಾಚಿಂಗ್ my channel ಅಂತ ಹೇಳ್ತೀನಿ. ತಪ್ಪದ ಡೈಲಿ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಜೊತೆ ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಬಿಸ್ನೆಸ್ಸಲ್ಲಿ ಯಾರಿಗಾದ್ರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡ್ರಿ, ನಾನು ಫ್ರೆಶ್ ಆಗಿ ಟೇಸ್ಟಿಯಾಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ಕೂಡ ನಿಮ್ಮ ಸಪೋರ್ಟು ನನ್ನ ಜೊತೆಗೆ ಇರಲಿ, ಅದಕ್ಕೋಸ್ಕರ.
ಸ್ನೇಹಿತರೆ, ನೋಡಿದ್ವಿ ನೋಡ್ರಿ, ಹೋಗಿ ಬಂದ್ವಿ. ಎರಡು ಬ್ಯಾಂಕಿಂದ ಹೋಗಿ ಬಂದೆ ನಾನು. ಎರಡು ಬ್ಯಾಂಕಿಗೆ KYC ಇತ್ತು, ಮಾಡ್ಸಬೇಕು ಅಂತ ಹೇಳಿ ಹೋಗಿ ಬಂದೆ. ಅಂದ್ರೆ ಆಕ್ಟಿವೇಟ್ ಇರ್ಬೇಕಲ್ರಿ ಅಕೌಂಟ್, ಹಿಂಗಾಗಿ.
ಚಿನ್ನು.
ಈಗ ಮತ್ತು ನಂದು ಯೂಟ್ಯೂಬ್ ಸ್ಯಾಲ್ರಿ ಬಗ್ಗೆ ಹೇಳಿದೆ, ಆ ಬ್ಯಾಂಕಿಗೆ ಹೋಗಬೇಕು, ಅದು ಕೆನರಾ ಬ್ಯಾಂಕು. ಸೊ ಫಸ್ಟ್ ಈಗ ಎರಡು ಮುಗಿಸ್ಕೊಂಡು ಈಗ ಕೆನರಾ ಬ್ಯಾಂಕಿಗೆ ಹೊಂಟೀವಿ.
ಮುಂದಿನ ಮುಂದಿನ ನೀವೇನ್ ಮಾಡ್ತೀರಿ ಮಾಡ್ಕೊರಿ.
ಚಿಂಟು, ತರುಣ್ ನೋಡ್ರಿ, ಇವತ್ತು ತನು ಇಲ್ಲ, ಇವತ್ತು ತರುಣ್ ಇದಾನ. ಅವನಿಗೆ ಕರ್ಕೊಂಡ್ ಬಂದ್ವಿ, ಬೆನ್ನ ಹತ್ತಿ ಬಂದಾನು.
ಹೊಡೆದ ಬಿಡ್ಲಿ ಗಲ್ಲ ಹೆಂಗ್ ಕಡಿತೀನಿ ಚಟ್ನಿ.
ಸೊ ಕೆನರಾ ಬ್ಯಾಂಕಿಗೆ ಬಂದ್ವಿ, ನೋಡ್ತಾ ಇರ್ಬೋದು ನಿಮ್ಗೆ ಕಾಣಿಸ್ತಾ ಇದೆ ಅಲ್ಲಿ.
ಏನ ಏನ?
Welcome back ಸ್ನೇಹಿತರೆ. ಸೊ ಬ್ಯಾಂಕಿಗೆಲ್ಲ ಹೋಗಿ ಬಂದೆ ರೀ. ಒಂದು 2-3 ಬ್ಯಾಂಕಿಗೆ ನಾ ಹೋಗೋದಿತ್ತು. ಸೊ ಹೋಗಿ ಬಂದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನಾನು. ನಂತರದಲ್ಲಿ ಮಾರ್ಕೆಟಿಗೆ ಹೋದೆ. ಮಾರ್ಕೆಟಲ್ಲಿ ಫಟ್ ಅಂತ ಹೇಳಿ, ಯಾಕಂದ್ರೆ ಬಿಸಿಲಿರೋದ್ರಿಂದ ಪಟ್ ಅಂತ ಹೇಳಿ ಒಂದೇ ಕಡೆ ಎಲ್ಲ ಸ್ವಲ್ಪ ತರಕಾರಿ ತೊಗೊಂಡು ಬಂದೆ. ಅಲ್ಲೇನು ಶೂಟ್ ಮಾಡಕ್ಕೆ ಹೋಗ್ಲಿಲ್ಲ ನಾನು. ಆಮೇಲೆ ಏನೈತಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡೆ. ಸೊ ದ್ರಾಕ್ಷಿ ತೊಗೊಂಡ ಸೀದಾ ಮನೆಗೆ ಬಂದ್ಬಿಟ್ಟೆ. ಮನೆಗೆ ಬಂದು ಊಟ ಮಾಡಿ ಸ್ವಲ್ಪ ರೆಸ್ಟ್ ಕೂಡ ಮಾಡಿದೆ ನಾನು. ಸೊ ರೆಸ್ಟ್ ಮಾಡಿ ಮಗನೂ ಮನೆಗೆ ಹೋದ. ಆಮೇಲೆ ಏನೈತಿ, ಈಗ ನಾನು ಮತ್ತೆ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ಏನಪ್ಪ ಅಂದ್ರೆ, ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿರಿ ಮತ್ತು ಈ ಒಂದು ಸಮಸ್ಯೆ ನಾ ಈಗೇನು ಹೇಳ್ತೀನಿ ಆ ಸಮಸ್ಯೆ ಯಾರೆಲ್ಲ ಫೇಸ್ ಮಾಡಿರಿ, ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಯಾಕಂದ್ರೆ ತುಂಬಾ ನನಗೂ ಕೂಡ ಒಂಥರ ಚಿಂತೆ ಆಗೈತೆ ಅಂತಲೇ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ಹೇಳ್ದ ಹಾಗೆ ಯೂಟ್ಯೂಬಲ್ಲೇ ಒಂದು $100 ಆದ್ರೆ ಮಾತ್ರ ನಮ್ಗೆ $100 ಆಗಬೇಕು, ಇಲ್ಲ ಅದಕ್ಕಿಂತ ಹೆಚ್ಚಾಗಬೇಕು ಅಂದ್ರೆ ಮಾತ್ರ ಸ್ಯಾಲ್ರಿ ರಿಲೀಸ್ ಆಗ್ತೈತಿ ಯೂಟ್ಯೂಬ್ ಕಡೆಯಿಂದ. ನನಗಂತೂ 2 ತಿಂಗಳಿಗೊಮ್ಮೆನ ಬರೋದು ಸ್ಯಾಲ್ರಿ ಯಾವಾಗಿದ್ರು. ಬಟ್ ಈ ಸಲ ಲಾಸ್ಟ್ ಸರಿ ಇನ್ನೂ ಏನಂದ್ರೆ ಸ್ವಲ್ಪ ನಾ ಹುಷಾರ್ ತಪ್ಪಿ ಭಾಳ ವಿಡಿಯೋನು ಹಾಕಿರ್ಲಿಲ್ಲ. ಸೊ 2 ತಿಂಗಳಿಗೂ ಬರಲಿಲ್ಲ. ಸೊ 3 ತಿಂಗಳಿಗೆನ ಸ್ಯಾಲ್ರಿ ಬಂತಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನನಗೆ ಮಾರ್ಚ್ 21ಗೆ ಯೂಟ್ಯೂಬಿಂದ ಸ್ಯಾಲ್ರಿ ರಿಲೀಸ್ ಆಯಿತು. ಎವ್ರಿ ಮಂತ್ ಏನಾಗ್ತೈತೆ ಅಂದ್ರೆ, ನಮ್ದೇನೀಗ ಎಂಡ್ ಇರ್ತೈತಿ, ಮಂತ್ ಎಂಡ್ 30ನೇ ತಾರೀಕು ಏನಿರ್ತೈತಿ, ಸೊ ಅಲ್ಲಿವರೆಗೆದ್ದು ನಮಗೆ ನೆಕ್ಸ್ಟ್ ಮಂತ್ 20 ಅಥವಾ 21ನೇ ತಾರೀಕಿಗೆ ಪೇಮೆಂಟ್ ರಿಲೀಸ್ ಆಗ್ತೈತಿ ಯೂಟ್ಯೂಬಿಂದ. ಸೊ ನನಗೂ ಮಾರ್ಚ್ 21ಗೆ ಮೆಸೇಜ್ ಬಂತು. ಯಾಕಂದ್ರೆ ಗೊತ್ತಿತ್ತು ನನಗೆ 3 ತಿಂಗಳಾದ್ಮೇಲೆ ಬರತೈತೆ ಬರ್ತೈತೆ ಅಂತ ಗೊತ್ತಿತ್ತು. ಯಾಕಂದ್ರೆ ನಮ್ಮ YT ನಾವು ಚೆಕ್ಔಟ್ ಮಾಡ್ಕೊಂಡಿರ್ತೀವಿ. ಸೊ ಅದು ಒಂದು ನನಗೊಂದು ಧೈರ್ಯ ಇತ್ತು, ಈ ತಿಂಗಳ ಇದು ಒಂದು ಸ್ಯಾಲ್ರಿ ಬಂತಂದ್ರೆ ನನಗೆ ತುಂಬಾನೇ ಹೆಲ್ಪ್ ಆಗ್ತೈತಿ ಅಂತ ಹೇಳಿ. ಯಾಕಂದ್ರೆ ನಾ ಹೇಳ್ದಾಗೆ ಸಾಕಷ್ಟು ಕಮಿಟ್ಸ್ಮೆಂಟ್ಸ್ ಅದಾವು, ಕೆಲವೊಂದು ಲೋನ್ ಇಂಟ್ರೆಸ್ಟ್ ಕಟ್ಟು ಇರ್ತಾವು, ಕೆಲವೊಂದು ಚೀಟಿ ಅಂತ ಮಾಡ್ಕೊಂಡಿರ್ತೀವಿ ಅದೆಲ್ಲ ಇರ್ತಾವು, ಕೆಲವೊಂದು ಇನ್ಸ್ಟಾಲ್ಮೆಂಟ್ಸ್ ಇರ್ತಾವು. ನಂದು ಸಾಕಷ್ಟು ಕಮಿಟ್ಸ್ಮೆಂಟ್ಸ್ ಅದಾವು. ನಿಮಗೆಲ್ಲರಿಗೂ ನಂದು ಲೈಫ್ ಜರ್ನಿ ಗೊತ್ತನ ಐತಿ. ರೀಸೆಂಟಾಗಿ 1 ಇಯರ್ ಆಯಿತು ಮನೆ ಹಾಕಿಸಿ. ಸೊ ಮನೆದು ಸಾಕಷ್ಟು ಲೋನ್ ಐತಿ, ಹಾಗೇನ ಮತ್ತು ಕಾರ್ ಐತಿ, ಕಾರಿಂದು ಲೋನ್ ಐತಿ. ಹಿಂಗಾಗಿ ಮತ್ತು ಕಾರಿಂದಂತೂ ಏನು ಬಿಸ್ನೆಸ್ನು ಇಲ್ಲ. ಸೊ ಈ ರೀತಿಯಾಗಿ ಇರೋದ್ರಿಂದ ನಾ ಏನು ಮಾಡ್ತೀನಿ, ಯೂಟ್ಯೂಬ್ ಮೇಲೆನ ಅವಲಂಬನೆ ಆಗ್ಬೇಕಾಕೈತಿ. ಆಮೇಲೆ ಏನೈತಿ, ಸ್ಮಾಲ್ ಆಗಿ ಒಂದು ಬಿಸ್ನೆಸ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆದ್ರೆ ಏನೈತಿ, ಈಗಂತೂ ಯಾವುದು ಫೆಸ್ಟಿವಲ್ ಇಲ್ಲ, ಏನಿಲ್ಲಲ್ಲ, ಹಿಂಗಾಗಿ ಯಾವುದೇ ಆರ್ಡರ್ಸ್ ಕೂಡ ಇಲ್ಲ ಬಿಸ್ನೆಸ್ ಅಲ್ಲೇ. ಅದರಿಂದ ತುಂಬಾನೇ ಬರ್ಡನ್ ಆಗೈತೆ ಅಂತಾನೆ ಹೇಳ್ಬೋದು. ನನಗೂ ಬಹಳ ಸಾಕಷ್ಟು ಹಾಸ್ಪಿಟಲ್ ಖರ್ಚು ಕೂಡ ಆಯ್ತು ಈ ಸರಿ. ಹಿಂಗಾಗಿ ಬಹಳ ತೊಂದರೆನ ಅನ್ಭವ್ಸಾಕತ್ತೇನೆ ಅಂತಾನೆ ಹೇಳ್ಬೋದು. ಅದ ಎಷ್ಟ್ ಹೇಳಿದ್ರು ಮುಗಿಲಾರ್ದ ಕತೆ. ಯಾಕಂದ್ರ ಒಬ್ಬಂಟಿ ಜೀವನ, ಎಲ್ಲನೂ ಒಬ್ಬಕಿನ ಮ್ಯಾನೇಜ್ ಮಾಡ್ಕೊಳ್ಬೇಕು. ಮತ್ತ ಪರ್ಟಿಕ್ಯುಲರ್ ಆಗಿ ನನಗ ಮಂತ್ಲಿ ಇಷ್ಟ ಬರ್ತೈತೆ ಅನ್ನುವಂತ ಒಂದ್ ಯಾವ್ದು ಉದ್ಯೋಗ ಇಲ್ಲ. ಈಗಂತೂ ರೀಸೆಂಟ್ ಆಗಿ ಜಾಬ್ ಬಿಟ್ಮೇಲಂತೂ ನಾನೀಗ ಮನೆಯೊಳಗನ ಯೂಟ್ಯೂಬ್ ಮತ್ತು ನಂದು ಒಂದು ಸ್ಮಾಲ್ ಬಿಸ್ನೆಸ್ ಮೇಲೆನ ಡಿಪೆಂಡ್ ಆಗ್ಯಾನ ಅಂತಾನೆ ಹೇಳ್ತೇನೆ ಸ್ನೇಹಿತರೆ. ನನ್ನ ರೆಗ್ಯುಲರ್ ವ್ಯೂವರ್ಸಿಗೆಲ್ಲಾನು ಗೊತ್ತೈತಿ ನನ್ನ ಲೈಫ್. ಆದ್ರೂ ಹೊಸದಾಗಿ ಯಾರಿದ್ರಿ ಅವ್ರಿಗೆ ಹೇಳ್ಬೇಕಾಗ್ತೈತಿ. ಅದಕ್ಕೋಸ್ಕರ ಈ ಒಂದು ಸ್ಯಾಲ್ರಿ ನನಗೆ ಈ ಮಂತಿಗೆ ತುಂಬಾ ಅಂದ್ರೆ ತುಂಬಾನ ಏನೈತಂದ್ರ ಮಸ್ಟ್ ಅಂಡ್ should ಬೇಕೇ ಬೇಕಪ್ಪ, ಅಷ್ಟು ಅವಶ್ಯನ ಐತಿ. ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾನೆ ಇದ್ದೀನಿ, ವೇಟ್ ಮಾಡ್ತಾನೆ ಇದ್ದೀನಿ. 21ಗೆ ಮೆಸೇಜ್ ಈ ಮೇಲ್ ಬಂದೈತಿ. ಬಟ್ ಅಲ್ಲಿಂದ ಒಂದು 5-6 ಡೇಸ್ ವರ್ಕಿಂಗ್ ಡೇಸ್ ನಮಗೆ ಟೈಮ್ ಇರ್ತೈತಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಕ್ಕೆ. ಅದನ್ನು ನೋಡಿದೆ ನಾನು. ಮತ್ತೆ ಮಾರ್ಚ್ ಕಂಪ್ಲೀಟ್ ಮುಗ್ದು ಮುಗೀತು, ಏಪ್ರಿಲ್ ಬಂದ್ರೂ ಕೂಡ ನನಗೆ ಯಾವುದೇ ರೀತಿಯ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದ್ದು ಯಾವುದೇ ರೀತಿಯ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಬರಲಿಲ್ಲ. ಅದಕ್ಕೋಸ್ಕರ ನಾನು ಹೋಗ್ಲೇಬೇಕಾಯ್ತು. ಮತ್ತೆ ಇನ್ನೆರಡು ಅಕೌಂಟ್ ಇದ್ದೇನೈತಿ KYC ಮಾಡಿಸ್ಬೇಕಾಗಿತ್ತು. ಯಾಕಂದ್ರೆ ಅರ್ನಿಂಗ ಇಲ್ಲ ಅಂದ್ಮೇಲೆ ಏನು ಟ್ರಾನ್ಸಾಕ್ಷನ್ ಇರ್ಲಿಲ್ಲ ಅಕೌಂಟ್ಸ್ ಅಲ್ಲೇ. ಸೊ ಹಿಂಗಾಗಿ KYC ಕೇಳ್ತಾ ಇದ್ರು, ಅಪ್ಡೇಟ್ ಕೇಳೇ ಕೇಳ್ತಾರ ಆಬ್ವಿಯಸ್ಲಿ. ಸೊ ಅಟ್ಲೀಸ್ಟ್ ಅಕೌಂಟರ ರನ್ನಿಂಗ್ ಒಳಗೆ ಇರ್ಲಿ, ಆಕ್ಟಿವ್ ಇರ್ಲಿ ಅಂತಂದ್ಬಿಟ್ಟು ಅಟ್ಲೀಸ್ಟ್ ಅಕೌಂಟ್ ಆದ್ರೂ ಉಳಿಸ್ಕೋಬೇಕಲ್ರಿ, ಮತ್ ಸುಮ್ಮ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ ಮತ್ತ ಎರಡು ಬ್ಯಾಂಕಿಗೂ ಹೋಗಿ ಅದನ್ನು KYC ಮುಗಿಸ್ಕೊಂಡ್ ಬಂದೆ. ಆಮ್ಯಾಗ ಇಲ್ಲೇನ್ ಹೋಗಿದ್ದೆ ನಾನು ಯೂಟ್ಯೂಬ್ ಸ್ಯಾಲ್ರಿ ಬಗ್ಗೆ ಏನ್ ಹೋಗಿದ್ದೆ, ಅವ್ರಂದ್ರು ಇಲ್ಲ ನಿಮ್ದು ಅಕೌಂಟ್ ಎಲ್ಲ ಕ್ಲಿಯರ್ ಐತಿ, ಏನು ಸಮಸ್ಯೆ ಇಲ್ಲ ನಿಮ್ಮ ಅಕೌಂಟಲ್ಲೇ, ನಾವ್ ಯಾವ್ದೇ ರೀತಿ ಹೆಲ್ಡ್ ಅಪ್ ಮಾಡಿಲ್ಲ, ನಮಗ್ ಯಾವ್ದೇ ರೀತಿ ಅಮೌಂಟ ಬಂದಿಲ್ಲ, ಅಂದ್ರೆ ನನ್ನ ಪೇಮೆಂಟ್ ನನ್ನ ಬ್ಯಾಂಕಿಗೆ ಇನ್ನೂ ಬಂದೇ ಇಲ್ಲ ಅಂತ ಅವ್ರು ಹೇಳಿದ್ರು.
ನನಗಂತೂ ಅಳುವಂತ ಬಾಕಿ ಇತ್ತು ಅಂತ ಹೇಳ್ಬೋದು ಅವರೆಷ್ಟೆಲ್ಲ ಹೇಳಿದ್ಮೇಲೆ. ಮತ್ತು ತಮ್ಮನೂ ಒಂದ್ಸರಿ ಕಳಿಸಿದ್ದೆ, ಬೇರೆದವ್ರ ಕಡೆ ಹೋಗಿ ನೀ ಒಂದ್ಸರಿ ಎನ್ಕ್ವೈರಿ ಮಾಡಿ ಬಾ, ಯಾಕಂದ್ರೆ ಅವ್ರು ನನ್ ಕರೆಕ್ಟ್ ನೋಡಿದ್ರು ಇಲ್ಲ ಗೊತ್ತಾಗ್ಲಿಲ್ಲ ಅಂತ ಹೇಳಿ. ಮತ್ತು ಪಾಪ ತಮ್ಮನೂ ಹೋಗಿ ಇನ್ನೊಬ್ರು ಮೇಡಮ್ ಅವ್ರ ಕಡೆನೂ ನನ್ನ ಪಾಸ್ಬುಕ್ ತೊಗೊಂಡು ಹೋಗಿ ಕೇಳ್ದ, ಇಲ್ಲ ಅಕೌಂಟಿಂದ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಯಾವುದೇ ರೀತಿಯ ಅಮೌಂಟ ಬಂದಿಲ್ಲ ಇನ್ನು ಅಂತಂದ್ರೆ, ಬಂದ್ರೆ ನಾವು ಟ್ರಾನ್ಸ್ಫರ್ ಮಾಡೇ ಮಾಡ್ತೀವಲ್ಲ ಅಂತಂದ್ರು. ಅಲ್ಲೇ ಕೇಳ್ರಿ ನೀವು ಯೂಟ್ಯೂಬಲ್ಲೇನ ಕೇಳ್ರಿ, ಅವ್ರಿಗೆ ಕೇಳ್ರಿ ಅಂತ ಅಂದ್ಬಿಟ್ರು. ಏನಪ್ಪ ಇದು ಅಂತ ಹೇಳಿ ನಿಜವಾಗ್ಲೂ ಲಿಟ್ರಲಿ ಅಳೋದೊಂದ ಬಾಕಿ ಇತ್ತು. ಯಾಕಂದ್ರೆ ಅದು ಹೇಳಾಕ ಈಸಿ ಅನಿಸ್ತೈತಿ, ಆ ಅಮೌಂಟ್ ನನಗೆ ಎಷ್ಟು ಅವಶ್ಯ ಐತಂದ್ರೆ ನಾಲ್ಕಾರು ಕಡೆನ ಎಲ್ಲ ಕಮೆಂಟ್ ಆಗೋದಿರ್ತೈತಿ. ಈ ಒಂದು 1 ತಾರೀಕಿಂದ 10 ತಾರೀಕುವರೆಗೆ ನಿಜವಾಗ್ಲೂ ಒಂದು ಜೀವ ಕುತ್ತಿಗೆಗೆ ಬಂದಿರ್ತೈತಿ ಅಂತಾರಲ್ಲ, ಆ ಥರ ಸಿಚುವೇಶನ್ ಇರ್ತೈತಿ ನಂದು. ಎಲ್ಲಿ ಹೆಂಗ್ ಮ್ಯಾನೇಜ್ ಮಾಡ್ತೀನೋ ಏನ್ ಮಾಡ್ತೀನೋ ಅಂತ ಹೇಳಿ. ಹಿಂಗ ಅನ್ನೋತ್ಲೆ ಅಂದ್ರೆ ಗಾಬರಿ ಆಗಿ ಯಾವಾಗ ಮನಿ ಮುಟ್ತೀನೋ ಯಾವಾಗ ನಾನು ಮೇಲ್ ಮಾಡ್ತೀನೋ ಅಂತ ಹೇಳಿ ಬಂದ ತಕ್ಷಣ ನಾನು ಮೇಲ್ ಮಾಡಿದೆ. ಮೇಲ್ ಮಾಡೋತ್ಲೆ ಅಂದ್ರೆ ಅವ್ರ ಜೊತೆ ನಾನು ಚಾಟ್ ಮುಖಾಂತರ ಅವ್ರಿಗೆ ಕನ್ವರ್ಸೇಷನ್ ಆಯ್ತು. ಆದ್ಮೇಲೆ ಎಲ್ಲ ಅವರೆಲ್ಲ ನನ್ನ ಚಾನಲ್ ಚೆಕ್ಔಟ್ ಮಾಡಿದ್ರು, ನಂದೆಲ್ಲ ಸ್ಯಾಲ್ರಿ ಚೆಕ್ಔಟ್ ಮಾಡಿದ್ರು. ಎಲ್ಲ ಮಾಡಿ ಆದ್ಮೇಲೆ ಇಲ್ಲ ನಿಮ್ದು ಸ್ಯಾಲ್ರಿ ರಿಲೀಸ್ ಆಗಿದಂತೂ ನಿಜ, ಬಟ್ ಒಂದೊಂದ್ಸಲ ಏನಾಗ್ತೈತಿ ಅಂತಂದ್ರ ಇಂಟರ್ನೆಟ್ ಥ್ರೂ ಎಲ್ಲ ಆಗ್ತಿರ್ತಾವಲ್ಲ, ಸೊ ಒಂದೊಂದ್ಸಲ ಲೇಟ್ ಆಗಿ ಡಿಪಾಸಿಟ್ ಆಗ್ತೈತಿ, ಒಂದೊಂದ್ಸಲ 10 ಡೇಸ್ ಹೋಗ್ತೈತಿ ವರ್ಕಿಂಗ್ ಡೇಸ್, ಇಲ್ಲಾಂದ್ರ 15 ಡೇಸ್ ಹೋಗ್ತೈತಿ. ಸೊ ಈ ರೀತಿನೂ ಇರ್ತೈತಿ. ನೀವು ಯಾವುದೇ ರೀತಿ ಗಾಬರಿ ಆಗಕ್ ಹೋಗ್ಬೇಡ್ರಿ. 15 ದಿನದವರೆಗೇನು ಕೆಲವೊಂದು ಡಿಪಾಸಿಟ್ ಆಗೂನು ಇರ್ತಾವು. ಸೊ ವೇಟ್ ಮಾಡ್ರಿ, 15 ದಿನದವರೆಗೆ ವೇಟ್ ಮಾಡ್ರಿ. ಅಂದ್ರೆ ಅವ್ರು ಏನ್ 21st ನನಗೆ ಮೇಲ್ ಕಳ್ಸ್ಯಾರ, ಸೊ ಅಲ್ಲಿಂದ ಒಂದು 15 ಡೇಸ್ ಆರ ವೇಟ್ ಮಾಡ್ರಿ ಅಂತ ಹೇಳ್ತಾ ಇದಾರೆ ಅವ್ರು. ಸೊ ಅಲ್ಲಿ ಆ ನಂತರ ಅಷ್ಟ್ರೊಳಗ ಬರತೈತಿ, ಬರ್ಲಿಲ್ಲ ಅಂದ್ರೆ ಆ ನಂತರ ಮತ್ತೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅವ್ರು ಹಂಗೆ ಹೇಳಿದ ಮೇಲೆ ಅನಿವಾರ್ಯ ಏನು ಮಾಡ್ಲಿಕ್ಕೆ ಬರಂಗಿಲ್ಲ ನನಗ. ಇಲ್ಲೇ ನಮ್ ಲೋಕಲ್ ಆಫೀಸು ಇಲ್ಲ ಲೋಕಲ್ ಏನಾದ್ರು ಹೋಗಿ ಇದ್ದಿದ್ರ ಅಲ್ಲೇ ಹೋಗಿ ನಾವೆಲ್ಲಾನು ಎನ್ಕ್ವೈರಿ ಮಾಡ್ಬೋದಿತ್ತು ಯೂಟ್ಯೂಬ್. ಸೊ ಏನಿದ್ರು ಎಲ್ಲ ನಾವು ಮೇಲ್ ಥ್ರೂನ ನಾವು ಕ್ಲಿಯರ್ ಮಾಡ್ಕೋಬೇಕಾಗ್ತೈತಿ. ಸೊ ಈ ರೀತಿ ಚಾಟಿಂಗ್ ಅವ್ರು ಹಂಗೆ ಹೇಳಿದ್ಮೇಲೆ ಸ್ವಲ್ಪ ನನಗೆ ಧೈರ್ಯ ಬಂದಂಗ ಆಯ್ತು, ಹೌದಲ್ಲ ಈ ರೀತಿನೂ ಇರ್ತಾವ. ಅದ್ರಾಗ ಈ ಒಂದ್ ಮಂತ್ ಇಯರ್ ಎಂಡ್, ಒಂದು ಮಾರ್ಚ್ ಬೇರೆ, March end year end, so ಏನಾದ್ರೂ ನಂದು ಡಿಲೇ ಆಗಿರ್ಬೋದಲ್ಲ ಅಂತ ಅನ್ಕೊಂಡು ಸಮಾಧಾನ ತಗೊಂಡಿದ್ದೀನಿ. ಆದ್ರ ಅದು ಇರತೈತಿ, ಬರ್ಲಿಲ್ಲ ಅಂದ್ರೆ ಮುಂದೆ ಹೆಂಗಪ್ಪ, ಹೆಂಗ ಅಮೌಂಟ್ ಹೆಂಗ್ ಅಡ್ಜಸ್ಟ್ ಮಾಡ್ಲಿ, ನಾನು ಕೊಡೋರ್ಗೆ ಏನ್ ಹೇಳಿ, ಈ ರೀತಿಯಾದ ಒಂದು ಚಿಂತೆನೂ ಕಾಡಾಕತೈತಿ. ಸೊ ನೋಡೋಣಂತ ಸ್ನೇಹಿತರೆ, ಮತ್ತೆ ಈ ರೀತಿ ಯಾರಿಗೆ ಲೇಟಾಗಿ ಪೇಮೆಂಟ್ ಡಿಪಾಸಿಟ್ ಆಗೈತಿ ಅಥವಾ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗೈತಿ, ಖಂಡಿತವಾಗ್ಲೂ ಯಾರಿಗಾದ್ರೂ ಆಗಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋದಿತ್ತು, ಈ ರೀತಿಯಾಗಿ ಆಗೈತೆ ಅಂತ ಹೇಳಿ. ಹಿಂಗಾಗಿ ತುಂಬಾನೇ ಬೇಜಾರು. ಆಮೇಲೆ ಮತ್ತೊಂದ್ಸರಿ ಈ ತರ ಏನೋ ಒಂದ್ ಸ್ವಲ್ಪ ಇನ್ಫೆಕ್ಷನ್ ಆಗಿ ಆಗಿತ್ತು, ಹಿಂಗಾಗಿ ಒಂದ್ 4-5 ದಿವ್ಸ ಆಯ್ತು. ಏನೋ ಒಂಥರ ಬೇಜಾರು. ಆ ಬೇಜಾರೊಳಗನ ಯಾವುದೇ ರೀತಿ ವಿಡಿಯೋನ ಮಾಡ್ಲಿಲ್ಲ ನನ್ನ, ಹಿಂಗಾಗಿ ಲಾಗ್ ಹಾಕಕ್ ಆಗಿರ್ಲಿಲ್ಲ ಸ್ನೇಹಿತರೆ. ಮತ್ತೆ ಯಾವುದೇ ರೀತಿಯ ಒಂಥರ ಜೀವನದ ಮೇಲೆ ಲವಲವಿಕೆನ ಇರ್ಲಿಲ್ಲ ಅಂತ ಹೇಳ್ಬೋದು. 1 ವೀಕಿಂದ <laughs> ಏನ್ ಮಾಡಕ್ ಬರಂಗಿಲ್ಲ, ಎಲ್ಲ ದೇವ್ರ ಇಚ್ಛೆ ಅಂತ ಹೇಳ್ಬೋದು. ನಾನು ಕೂಡ ಧೈರ್ಯ ತಗೊಂಡು ಮುನ್ನುಗ್ಗಾಕತ್ತೀನಿ, ದೇವ್ರು ಹೆಂಗ್ ಹಚ್ತಾನ ಹಂಗ ಆಗ್ತೈತೆ ಅಂತ ಹೇಳಿ. ಬಟ್ ತ್ರಾಸ ಆಗ್ತೈತಿ ನಿಜವಾಗ್ಲೂ, ಎಲ್ಲಾನು ಫೇಸ್ ಮಾಡೋದು ತುಂಬಾನ ತ್ರಾಸ ಆಗ್ತೈತಿ, ಆಗಂಗಿಲ್ಲ ಅಂತ ಹೇಳಂಗಿಲ್ಲ. ಆದ್ರೂ ನಾನು ಹಿಂಜರಿಯಂಗಿಲ್ಲ, ಅಂದ್ರೆ ಸೋಲಂಗಿಲ್ಲ. ಸೊ ಆದ್ರೂ ನಾ ಏನ್ ಬೇಜಾರ್ ಮಾಡ್ಕೊಳಂಗಿಲ್ಲ. ಸೊ ವೇಟ್ ಮಾಡ್ತೀನಿ, ಆ ಪ್ರಯತ್ನ ಅಂತೂ ಐತೇ ಐತಿ. ನೋಡೋಣಂತ ಸ್ನೇಹಿತರೆ ಏನಾಗ್ತೈತಿ, ಮತ್ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ನನ್ನ ಸ್ಯಾಲ್ರಿ ಬಂತಂದ್ರೆ ನಿಮ್ಗೆ ಖಂಡಿತವಾಗ್ಲೂ ನಾನು ಅಪ್ಡೇಟ್ ಕೊಟ್ಟ ಕೊಡ್ತೀನಿ. ಏನಾದ್ರೂ ನಿಮ್ಗೆ ಆರ್ಡರ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನ್ಗೆ ಆರ್ಡರ್ ಕೊಡ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆಲ್ಲ ಡೀಟೇಲ್ಸ್ ಐತಿ, ಫೋನ್ ನಂಬರ್ ಐತಿ, ವಾಟ್ಸಪ್ ಐತಿ, ಆಮೇಲೆ ಏನೈತಿ ಎಲ್ಲ ಐಟಮ್ಸ್ ಲಿಸ್ಟ್ ಐತಿ. ಸೊ ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಡು ನಿಮ್ಗೆ ಏನಾದ್ರು ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನ್ಗೆ ಆರ್ಡರ್ ಕೊಡ್ರಿ. ಈ ಒಂದು ಆರ್ಡರ್ ಮುಖಾಂತರ ನನ್ನ ಬಿಸ್ನೆಸ್ಸಿಗೆ, ನನ್ನ ಅರ್ನಿಂಗ್ ಸೋರ್ಸಿಗೆ ಒಂದು ನಿಮ್ ಕಡೆಯಿಂದ ಹೆಲ್ಪ್ ಸಪೋರ್ಟ್ ಸಿಕ್ಕಂಗ ಆಗ್ತೈತಿ. ಅದಕ್ಕೋಸ್ಕರ ಸ್ನೇಹಿತರೆ, ಸರಿ ಸ್ನೇಹಿತರೆ, ಮತ್ ಸಿಗ್ತೀನಂತ. ಧನ್ಯವಾದ.